ಈ ರಂಗಭೂಮಿ ಟೈಮ್ನಲ್ಲಿ ಇವೆಲ್ಲ ಮಾಡಬೇಕಾದ್ರೆ ನೀವು ಅವಾಗ ಚಂದಿದ್ರಲ್ಲ, ನಿಮ್ನ ಹೀರೋಯಿನ್ ಆಗಿ ಬನ್ನಿ ಅಂತ ಯಾರು ಕರೀಲಿಲ್ವಾ?
ಹ್ಞೂ ಈ ಫಿಲಮ್ಮೇ ಒಂದ್ರದ್ದು ಅದರದ್ದು ಕ್ಯಾರೆಕ್ಟ್ರ್ ಬೇರೆ, ಫಿಲಮ್ ಫೀಲ್ಡ್ ಇದೆಯಲ್ಲ ಆ ಕ್ಯಾರೆಕ್ಟ್ರ್ ಬೇರೆ.
ಹಾಂ
ನಾನು ಫಿಲಮ್ ಅಂತ ಬಂದಿದ್ದೇನೆ ಮುಕ್ತಾದಲ್ಲಿ ಬರ್ಗೂರು ರಾಮಚಂದ್ರಪ್ಪನವರು ಜಡ್ಜಾಗಿ ಮಾಡಿದ್ರು.
ಹಾಂ ಹ್ಞೂ
ಆ್ಯಕ್ಚುಲಿ ಬರ್ಗೂರು ರಾಮಚಂದ್ರಪ್ಪನವ್ರು ನಮಗೆ ಪಾಠ ಮಾಡಿದ ಮೇಷ್ಟ್ರು.
ಓ ಓಕೆ.
MAಗೂ ಪಾಠ ಮಾಡಿದ್ದಾರೆ, ಡಿಗ್ರಿಗೆ ಬಿಡಿ ಆಗಲ್ಲ, MAಗೆ ಪಾಠ ಮಾಡಿದ್ದಾರೆ ಅವರು.
ಹಾಂ ಹ್ಞೂ
ಸ್ಪೆಷಲ್ ವಿಶೇಷ ಉಪನ್ಯಾಸಗಳನ್ನೆಲ್ಲ ಮಾಡ್ತಿದ್ರು ಸಿದ್ಲಿಂಗಯ್ಯನವರು ಮತ್ತು ಬರ್ಗೂರು ಮೇಷ್ಟ್ರು.
ಹ್ಞೂ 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 ಹ್ಞೂ.
ವತ್ಸಲ ಅವರೇ, ನಾನೊಂದು ಚಿತ್ರ ಮಾಡ್ತಿದ್ದೀನಿ, ನೀವು ಅದರಲ್ಲಿ ಅತಿ ಮುಖ್ಯವಾದಂಥ ಪಾತ್ರ ಮಾಡಬೇಕು ಅಂತಂದರು. ಮೇಷ್ಟ್ರು ಮಾಡೋದೆಲ್ಲ ಇಲ್ಲ, ಅವ್ರ ಕತೆ ಕಾದಂಬರಿ ಅಥವಾ ದೊಡ್ಡ ದೊಡ್ಡ ಒಂದು ಪ್ರಪಂಚದ ಅತ್ಯುತ್ತಮ ಕಾದಂಬರಿಗಳಲ್ಲಿ ಒಂದು Maxim Gorky novel Mother Courage ಅಂತಿದೆ, ಅದನ್ನಿವರು ತಾಯಿ ಅಂತ ಮೂವಿ ಮಾಡಿದ್ರು. ಅದು ನನ್ನ ಚಲನಚಿತ್ರಕ್ಕೆ ಮೊದಲ ಪಾದಾರ್ಪಣೆ.
ಸೊ ಅಲ್ಲಿಂದ ಸಿನಿಮಾ ರಂಗನೂ ಓಪನ್ ಆಯಿತು.
ಹೌದು.
ಸೊ ಬೇರೆ ಯಾವುದೂ ಕ್ಲೋಸ್ ಆಗಿಲ್ಲ, ಎಲ್ಲನೂ ಆಕ್ಟಿವ್ ಇಟ್ಕೊಂಡಿದ್ದೀರಾ, ಎಕ್ಸ್ಟ್ರಾ ಜವಾಬ್ದಾರಿನೂ ತಗೋತಾ ಇದ್ದೀರಾ. ಟೈಮ್ ನೋಡಿ ಹೆಂಗಿದೆ ಅಂತ, ನಿಮ್ಗೆ ಹೆಂಗೆ ಅದನ್ನು ನಿಭಾಯಿಸೋದಿದೆಯಲ್ಲ, ಅದು ದೊಡ್ಡ ಚಾಲೆಂಜ್ ಅದು.
ಅಂದರೆ ಆವಾಗ ಎಗೈನ್ ಆ್ಯನ್ಯುವಲ್ ಸ್ಕೀಮ್ ಇದ್ದಿದ್ದರಿಂದ ರಜಾ ಇರೋದು.
ಹಾಂ ಹಾಂ ಹೌದು, ಈ ಬೇಸಿಗೆ ರಜಾ, ಆ ಥರದ ಮಿಡ್ ರಜಾಗಳೆಲ್ಲವನ್ನೂ ಇದಕ್ಕೆ ಉಪಯೋಗಿಸಿದ್ದೀರಾ.
ಹಾಂ, ಇದಕ್ಕೆ ಕಾಲೇಜಲ್ಲಿರೋ EL ಎಲ್ಲ, ಆಮೇಲೆ ವೆಕೇಷನ್ ಲೀವ್ ಎಲ್ಲ, ಈ ಥರದಕ್ಕೆ
ಹಾಂ, Earn leave, sick leave, casual leave,
ಎಲ್ಲ
25 ವರ್ಷದಿಂದ ಈ ಕೆಲಸ ಮಾಡಿದ್ದೀರಾ ನೀವು.
ಮಾಡಿದ್ದೇನೆ
See the passion in you, ನಿಮ್ಮೊಳಗಿರುವಂಥ ಕಲಿಕೆಯ ಹಸಿವಿದೆಯಲ್ಲ.
ನಾನು. ಕಮರ್ಷಿಯಲ್, ಹಾಂ, ಅದು ಕಮರ್ಷಿಯಲ್ ಮೂವಿ ಅಂತ ಮಾಡಿದ್ದೇನೆ ಫಸ್ಟು ಸಿದ್ಲಿಂಗು.
ಓ ಓಕೆ, ನಮ್ಮ ಲೂಸ್ ಮಾದ ಯೋಗಿದು ಅಗೇನ್ ವಿಜಯ್ ಪ್ರಸಾದ್ ಅವ್ರದ್ದು. ಓ ಓಕೆ ಓಕೆ, ಅದು ಗ್ರೇಟ್ ಹಿಟ್ಟು, ನಿಮಗೆ ರೆಕಗ್ನಿಷನ್ ತುಂಬ ಚೆನ್ನಾಗಿ ತಂದು ಕೊಡ್ತು.
ಗ್ರೇಟ್ ಹಿಟ್. ಆ್ಯಕ್ಚುಲಿ ಅವರು ಅದಕ್ಕಿಂತ ಮುಂಚೆ ಈ 50-50 ಮಾಡ್ತಿರ್ಬೇಕಾದ್ರೇ ಗುರುಪ್ರಸಾದ್ ಬಂದು ಎದ್ದೇಳು ಮಂಜುನಾಥದಲ್ಲಿ ಕ್ಯಾರೆಕ್ಟರ್ ಮಾಡೋಕ್ಕೆ ಕೇಳಿದ್ರು.
ಹಾಂ ಓಕೆ,
ಆ ಹಾಡಿದೆಲ್ಲ ಪ್ರಪಂಚವೇ ಅಂತ, ಅದಕ್ಕೆ ಅಂತ.
ಹಾಂ ಓಕೆ.
ಅಂದರೆ ಒಂದು ನನ್ನ ಥೀಸಿಸ್ ಪೀಕಲ್ಲಿದ್ದಂಥ ಟೈಮು, ಇನ್ನೊಂದಂದರೆ ನಾನೇ ಒಬ್ಬ ಟೀಚರು, ಒಬ್ಬ ಈ ಒಂದು ಇಮೇಜ್ ಇಟ್ಕೊಂಡಿರೋಳು, ಯಾಕೋ ಬೇಡ ಅದನ್ನು ಹಾಂ ಅಂತ ಒಂದು ಆಯಿತು.
ಓ, ಆ ಥರದ ಹಾಡು ಅದನ್ನು ಮಾಡೋದು ಬೇಡ. ಹಾಂ
ಅದನ್ನು ಅಂದರೆ ಆ ಪಾತ್ರ ಮಾಡೋದಕ್ಕೆ ಯಾವುದಾದ್ರೇನು ಆ ಥರದ್ದೊಂದಾಯಿತು ಸಿಚುವೇಶನ್ನು. ಅವಾಗಲೇ ಅಂದಿದ್ರು ಗುರು, ನೋಡಿ ನಾನು ನಿಮ್ಮ ಕೈಲಿ ಆ್ಯಕ್ಟ್ ಮಾಡಿಸೇ ಮಾಡಿಸ್ತೀನಿ ಮಾಡಿಸ್ತೀನಿ ಅಂತಂದಿದ್ರು.
ಹ್ಞೂ
ಆಮೇಲೆ ಏನಾಯಿತು ಅಂದರೆ ವಿಜಯ್ ಪ್ರಸಾದ್ಗೆ ಸಿದ್ಲಿಂಗುನಲ್ಲಿ ಆ್ಯಕ್ಚುಲಿ ಲೂಸ್ ಮಾದಂಗಿಂತ ಮುಂಚೆ ಬೇರೆ ಬೇರೆ ಗಣೇಶ್ ಮಾಡಬೇಕಾಗಿತ್ತಂತೆ ಆ ಪಾತ್ರ, ಅದು ಬೇರೆ ಬೇರೆ ಎಲ್ಲ ಇದೆ.
ಸುಮನ್ ರಂಗನಾಥ್ ಪಾತ್ರವನ್ನು ನನಗೆ ಮಾಡಬೇಕು, ನನ್ನ ಕೈಲಿ ಮಾಡಿಸ್ಬೇಕು ಅಂತ ಅವ್ರಿಗೆ ಆಸಕ್ತಿ ಇತ್ತು. ಅಂದರೆ ಬೇರೆ ಬೇರೆ ಕಾರಣಗಳಿಂದ ಅದು ಅಲ್ಲಿವರೆಗೂ ಅವ್ರು ನನ್ನನ್ನು ಅದನ್ನು ತಂದ್ಕೊಂಬರಲಿಲ್ಲ. ಬಟ್ ಕೆಲವೊಂದು ಸಲ ವಿಜಯ್ ಪ್ರಸಾದ್, ಯಾಕೆಂದರೆ ವಿಜಯ್ ಪ್ರಸಾದ್ ನಾನು ಭಾಳ ಆತ್ಮೀಯ ಗೆಳೆಯರು ನಾವು.
ಗೊತ್ತು. ಹಾಂ,
ಅವರ ಪ್ರತಿಯೊಂದು ಪಿಕ್ಚರಲ್ಲಿ, ಪ್ರಾಜೆಕ್ಟಲ್ಲಿ ನಾನು ಅವಾಗಲಿಂದ ಹಿಡಿದು ಏನೋ ಒಂದು ಸಣ್ಣದ ಯಾವ್ದಾರು ಒಂದು ಕ್ಯಾರೆಕ್ಟರ್ಗಾರು ನಾನು ವಾಯ್ಸ್ ಕೊಡ್ತೀನಿ ಹೋಗಿ. ಸೊ ಆ ಥರದ್ದು. ಸೊ ಅಲ್ಲಿಂದ ಶುರುವಾಗಿತ್ತು.
ಯಾವ್ಯಾವುದು ನೇಮ್ ಎ ಫಿಲ್ಮ್? ಸಿದ್ಲಿಂಗು.
ಸಿದ್ಲಿಂಗು ಆಯಿತು, ಅಂದರ್ ಬಾಹರು ಎಕ್ಸಲೆಂಟ್ ಎಕ್ಸ್ಪೀರಿಯನ್ಸ್ ಶಿವರಾಜ್ ಕುಮಾರ್ ಜೊತೆ ಅಂತೂ ನಾನು.
ಹ್ಞೂ ಹ್ಞೂ ಹಾಂ,
ಅದು ಒಳ್ಳೆ ಟೀಮ್ ಅದು. ನನಗೆ ಅದೇ ಹೇಳಿದ್ನಲ್ಲ, ನಾನು ಡೈರೆಕ್ಟರ್ ಅದಾದಮೇಲೆ ಡೈರೆಕ್ಟರ್ ಕಲಾವಿದೆ.
ಕಲಾವಿದೆ. ಹಾಂ, ಸಿನಿಮಾಗಳು.
ಇದೆಲ್ಲ ಈ ಅಂದರ್ ಬಾಹರು, ಸಿದ್ಲಿಂಗು ಟೈಮಲ್ಲೇನೇ, ಅಯ್ಯೋ ಡೈರೆಕ್ಟರ್ ಸ್ಪೆಷಲ್ ಟೈಮಲ್ಲೇನೇ ಸಿದ್ಲಿಂಗು ಇದೆಲ್ಲ ಆಗ್ತಿರೋ ಜೊತೆಯಲ್ಲಿ ಬರ್ಗೂರ್ ಮೇಷ್ಟ್ರದ ಪಿಕ್ಚರ್ಗಳು ಆಗ್ತಾನೇ ಇತ್ತು.
ಓಕೆ.
ನಾನು ಕಿಶೋರ್ ಅಂತೂ ಒಂದು 6 ಪಿಕ್ಚರಲ್ಲಿ ಒಟ್ಟಿಗೆ.
ಬಟ್ ಜನಕ್ಕೆ ತುಂಬ ರಿಜಿಸ್ಟರ್ ಆಗಿದ್ದು ಒಂದು ಸಿದ್ಲಿಂಗು ಪಾತ್ರ, ಇನ್ನೊಂದು ಡೈರೆಕ್ಟರ್ ಸ್ಪೆಷಲ್ಲಿ ನಿಮ್ಮ ಮತ್ತು ರಂಗಾಯಣ ರಘು ಅವರ ಕಾಂಬಿನೇಷನ್ ಪಾತ್ರ, ಅಂದರೆ ಡಾಲಿ ಧನಂಜಯ್ ಅವರ ತಾಯಿ ಪಾತ್ರ.
ತಾಯಿ ಪಾತ್ರ, ತಾಯಿ ಅನ್ನೋದಕ್ಕಿಂತ ಅದು ಕಾನ್ಸೆಪ್ಟ್ ಬೇರೆ, ಕ್ಯಾರೆಕ್ಟರ್ದು ಅದು.
ಅದು ಬೇರೆ. ಹೌದು, ಕರೆಕ್ಟ್. ಹೌದೌದು, ಕರೆಕ್ಟ್.
ಇವರೆಲ್ಲ ಕ್ಯಾರೆಕ್ಟರ್ಗಳನ್ನು ತಂದು ತಂದು ಕೂಡಿಸ್ತಾರೆ. ಟ್ರಿಮೆಂಡಸ್ ತಲೆಯಪ್ಪ ಆ ವ್ಯಕ್ತಿಗಂತೂ.
ಸಾರಿ, ನಿಮ್ಮ ಕಣ್ಮುಂದೆ ಇದ್ದಂಥ ಒಬ್ಬ ಹೊಸ ಹುಡುಗ ಇವತ್ತು ನಾಡಿನ ಒಬ್ಬ ದೊಡ್ಡ ಕಲಾವಿದ ಡಾಲಿ ಧನಂಜಯ್. ಅವಾಗ ಬರೀ ಧನಂಜಯ್. ಇವಾಗ ಏನಂತ ಕರಿತೀರಿ?
ಒಂದೊಂದ್ಸಲಿ ಅವನ್ನ ಧನ ಅಂತೀನಿ.
ಓಕೆ.
ಇನ್ಫ್ಯಾಕ್ಟ್ ಅನನ್ಯ ಧನಂಜಯ ತುಂಬ ಒಳ್ಳೆ ಫ್ರೆಂಡ್ಸು.
Okay okay
Vasuki Vaibhav ನನ್ನ ಸ್ಟೂಡೆಂಟು.
ಓಕೆ.
ವಾಸುಕಿ ವೈಭವ್, ಧನಂಜಯ, ಅನನ್ಯ, ಸಪ್ತಮಿ, ಇವರೆಲ್ಲ, Saptami Gowda ಇವರೆಲ್ಲ.
ಹಾಂ ಹಾಂ ಓಕೆ. Saptami Gowda. Okay.
ಯಾಕೆಂದರೆ ಸಪ್ತಮಿಗಿಂತ ಹೆಚ್ಚಾಗಿ ಅವ್ರ ತಂದೆ ನಂಗೆ ತುಂಬ ಕ್ಲೋಸ್, ಒಳ್ಳೆ writer ಅವರು, police officer and writer ಈ ಸಪ್ನಾಯಿಂದ ಹೆಚ್ಚಿದು.
Police officer, police officer, writer, correct. ಹೌದು.
ಸೊ ಹಾಗಾಗಿ ಅವ್ರದ್ದೊಂಥರ ಗ್ರೂಪ್ ಇದೆ, ಅವರೆಲ್ಲ ಇದಿರ್ತಾರೆ. ಹೆಚ್ಚಿಗೆ ನಾನು ಅವನು ಇವತ್ತಿನ ಪರಿಸ್ಥಿತಿನಲ್ಲೇ ಅವನನ್ನು ಅಷ್ಟು ಇದು ಮಾಡೋಕ್ಕೂ
ನಿಮ್ಮ ಶಿಷ್ಯಂದ್ರೆಲ್ಲ ಇವಾಗ ಸ್ಟಾರ್ಗಳಾಗ್ತಾ ಇದ್ದಾರೆ,
ಆಗೋಗಿದ್ದಾರೆ. ಹಾಂ,
ಆಗೋಗಿದ್ದಾರೆ. ಪ್ಲೀಸ್ ಹೆಸರು ಹೇಳಿ ಒಂದಷ್ಟು ಜನ ಸುರಾನ ಕಾಲೇಜಿನ ಪ್ರತಿಭೆಗಳ ಹೆಸರು ಹೇಳಿ.
ರಾಜ್ಗುರು ಹೊಸಕೋಟೆ ಅವನು ಮಗ.
ಓಕೆ, ಗುರುರಾಜ್ ಹೊಸಕೋಟೆ ಅವರ ಮಗ, ಅದ್ಭುತ ಪ್ರತಿಭೆ ಅದು. ಹಾಂ,
Manjunath NS drummer Manju, ಅವನು Rahman ಜೊತೆ ಎಲ್ಲ, ಶಿವಮಣಿ ಜೊತೆ ಎಲ್ಲ ಇದು ಮಾಡಿದ್ದಾನೆ.
drummer Manju, correct ಕರೆಕ್ಟು.
ವರುಣ್ ಅಂತ ಇದ್ದಾನೆ, ಎಕ್ಸಲೆಂಟ್ ಅವ್ರದ್ದು ಟೀಮ್ ಇದೆ ಅವನು.
ಓಕೆ. ಹಾಂ, ಹ್ಞೂ, ಓಕೆ.
ವರುಣ್ ಇದ್ದಾನೆ, ಪನ್ನಗ, ಹಾಂ,
ಪನ್ನಗಾಭರಣ, DS Nagabharana ಅವರ ಮಗ. ಓಕೆ.
ವೈಭವ್, ವಾಸುಕಿ ವೈಭವ್.
ವಾಸುಕಿ ವೈಭವ್. ಓಕೆ. ಹಾಂ,
ಆಮೇಲೆ ಕಿರುತೆರೆನಲ್ಲಿ ತುಂಬ ಜನ ಮಾಡ್ಲಿಂಗ್ ಫೀಲ್ಡಲ್ಲಿದ್ದಾರೆ, ಕಿರುತೆರೆನಲ್ಲಿದ್ದಾರೆ.
ಓಕೆ. ಹಾಂ, ಈಗ ನಿಮ್ಮ ಮುಖದಲ್ಲಿರೋ ಸ್ಮೈಲು, ನೀವು ನಿರೂಪಕಿಯೂ ಆಗಿರೋದ್ರಿಂದ ಒಂದು ವ್ಯಕ್ತಿತ್ವ, ಸೊ ಎಲ್ಲೋ ಒಂದು ಕಡೆ ಅದನ್ನು ಸೆಳಿತೀರಾ, ಆಟೋಮೆಟಿಕ್ ಆಗಿ ನಿಮ್ಮನ್ನು ಮಾತಾಡಿಸ್ತಾರೆ. ನೀವು ಅಷ್ಟೇ ಮುದ್ದು ಮುದ್ದ ಆ ಕಡೆಯಿಂದ ಮಾತಾಡ್ಬಿಟ್ರೆ ಅದಿನ್ನೂ ಖುಷಿ ಕೊಟ್ಬಿಡ್ತಾರೆ.
ಅಲ್ಲ, ತುಂಬ ಜನ ಇದ್ದಾರೆ.
ಹಾಂ
ಇದು ಇವಾಗ ಹೇಳಿದ್ರಲ್ಲ, ಸೆಳೀತೀರಾ ಅಂತ ಹೇಳಿದ್ರಲ್ಲ, ಯಾಕೆಂದರೆ ಟೀಚರ್ಸ್ಗೆ ತುಂಬ ಚಾಲೆಂಜಸ್ ಇರುತ್ತೆ ಹರೀಶ್.
ಹಾಂ ಹಾಂ, ಹೌದು.
Because ಆ ಏಜ್ ಇದೆಯಲ್ಲ, 19-20 ವರ್ಷದ ಮಕ್ಕಳುಗಳು ನಮ್ಮ ಮುಂದೆ ಕೂತಿರ್ತಾರೆ.
ಹಾಂ, ಮಕ್ಕಳು. ಹಾಂ, ಹ್ಞೂ,
ನಾನು ಪಾಠ ಮಾಡೋಕ್ಕೆ ಶುರು ಮಾಡಿದಾಗ ನನಗೆ 26 ವರ್ಷ. ಅಂದರೆ ಅವೆಲ್ಲ ಅರ್ಥ ಆಗ್ತಿರುತ್ತೆ ಆ ಮಕ್ಕಳಲ್ಲಿ, ಅಂದರೆ ಎದುರಿಗಿರೋ ಅಂಥವ್ರು. ಸೊ ಎಷ್ಟೋ ಪ್ರಸಂಗಗಳು ನೀವು ಕೇಳಿದ್ದೀರಾ, ಟೀಚರ್ಸ್ ಸ್ಟೂಡೆಂಟ್ಸ್ಗಳ ಸಂಬಂಧಗಳು ಎಷ್ಟೋ ಇದೆ ಅಂತಾರೆ.
ಹೌದು.
ಅದನ್ನೂ ಫೇಸ್ ಮಾಡ್ಕೊಂಡಿದೆಯಲ್ಲ, ಕೆಲವ್ರುಗಳೆಲ್ಲ ನಮ್ಗೆ ಅರ್ಥ ಆಗ್ತಿರುತ್ತೆ ಅವ್ರು ನೋಡೋ ದೃಷ್ಟಿ ಏನು, ಯಾವ ರೀತಿ ಅಂತ. ಅದನ್ನೂ ಕರೆದು ನಾವು ಅವ್ರಿಗೆ ಖಂಡಿತ ಖಂಡಿತ
ಓ, ಮಾಡಿದಿರಿ? ಹಾಂ, ಕೌನ್ಸಿಲಿಂಗ್ ಮಾಡ್ತೀರಿ?
ಕೌನ್ಸಿಲಿಂಗ್.
ಹಾಂ,
ಯಾಕೆ ಮಕ್ಕಳುಗಳು ತುಂಬ ಅಂದರೆ ವಿದ್ಯಾರ್ಥಿಗಳು ಅಥವಾ ಇವಾಗ ಅವರೆಲ್ಲ ನನ್ನ ಸ್ನೇಹಿತರು, ಅವ್ರನ್ನ ವಿದ್ಯಾರ್ಥಿಗಳು ಮಕ್ಕಳುಗಳು ಅನ್ನೋದಕ್ಕಿಂತ ಅವರೆಲ್ಲ ನನ್ನ ಸ್ನೇಹಿತರು.
ಓ,
ತುಂಬ ನಾನು ಕೌನ್ಸಿಲಿಂಗ್ ಮಾಡಿದ್ದೀನಿ. ಆ ಕಾರಣದಿಂದ ಅವ್ರುಗಳು ನನಗೆ ಹೆಚ್ಚು ಹತ್ತಿರ ಆಗಿರೋ ಧೈರ್ಯ ಇಲ್ವಾ?
ಇದು ಒಂಥರ ಡಿಬೇಟಬಲ್ ಸಬ್ಜೆಕ್ಟ್. ಇಲ್ಲ, ಡಿಬೇಟಬಲ್ ಸಬ್ಜೆಕ್ಟ್ ಕನ್ನಡದಲ್ಲಿ, because ಅದು ನೋಡುಗರ ಮತ್ತು ಹೇಳುವವರ ಅದೊಂದು.
ಈಗ ಪುಟ್ಟಣ್ಣ ತೆಗೆದ್ರಲ್ಲ ಮೂವಿ, ಇವರು ರಜನಿಕಾಂತ್ ಆ್ಯಕ್ಟ್ ಮಾಡಿದ್ರಲ್ಲ, ಎಂಥ ಆವತ್ತಿನ ಸಂದರ್ಭದಲ್ಲೇ ಪುಟ್ಟಣ್ಣ ಅವ್ರಿಗೆ ಅದನ್ನು ಸ್ಕ್ರೀನ್ ಮೇಲೆ ಅಷ್ಟು ಚೆನ್ನಾಗಿ ತೋರ್ಸೋಕ್ಕಾಯ್ತು.
ಹಾಂ,
ಆದರೆ ಇವತ್ತು ಅಂಥ ಪಾತ್ರಗಳನ್ನು ಯಾಕೆ ಆಯ್ಕೆ ಮಾಡ್ಕೋತಾ ಇಲ್ಲ?
ಬಟ್ ಆ ಪಾತ್ರಗಳು ಇಂಟ್ರೆಸ್ಟಿಂಗ್ ಆಗಿದ್ದೀರಾ ಆ ಪಾತ್ರ ನಿಮಗೆ?
ಯಾಕೆ ಆ ಧೈರ್ಯಗಳು? ಡೆಫಿನೆಟಾಗಿ ಮಾಡ್ಬೋದು, ಖಂಡಿತ ಮಾಡ್ಬೋದು.
ಓ, ನೈಸ್ nice, ಜೀವನದಲ್ಲಿ ಯಾವಾಗಲೂ ಒಂದೇ ಥರ ಇರಲ್ವಲ್ಲ. ಅಂದರೆ ಪ್ರೇಮದ ಕಾಣಿಕೆ ಸಿನಿಮಾದ ಒಂದು ಹಾಡು, ನಾವು ನೆನೆಸಿದಂತೆ ಬಾಳಲೇನು ನಡೆಯದು, ಆ ಥರದ್ದನ್ನ ಫೇಸ್ ಮಾಡಿ ಆಚೆ ಬಂದಿದ್ದೀರಾ. ಏನೋ ನಾವು ಹೀಗೆ ಅನ್ಕೋತಿರ್ತೀವಿ, ಹಾಗೆಲ್ಲ ಈಗ ಜರ್ಕ್ ಹೊಡೆದಾಗ ಬದುಕನ್ನ, what's you take on this? ಅಂದರೆ ಬದುಕನ್ನ ಅವಾಗ ಹೆಂಗೆ ನೋಡ್ತೀರಾ?
ಅಂದರೆ ನಾನು ಎಲ್ಲೂ ಕಾಂಪ್ರಮೈಸ್ ಮಾಡ್ಕೊಂಡಿಲ್ಲ ಹರೀಶ್. ನಾನು ಹೇಳೋದಿಷ್ಟೇ, DR Nagaraj ಒಂದು ಮಾತು ಹೇಳ್ತಾರೆ, ಯಾವತ್ತೂ ಅಷ್ಟೇನೆ ನೀವು ಸಂಧಾನ ಮಾಡಿಕೊಂಡು ಬದುಕೋಕ್ಕಾಗಲ್ಲ, ಅನುಸಂಧಾನ ಮಾಡ್ಕೋಬೋದು. ಅನುಸಂಧಾನ ಅಂದರೆ ನೆಗೋಸಿಯೇಷನ್. ಎಲ್ಲೋ ಒಂದು ಕಡೆ ಹೌದು ಕಾಂಪ್ರಮೈಸ್ ಮಾಡ್ಕೊಳ್ಬೇಕಾಗತ್ತೆ, ಅದು ಕನ್ನಡದ ಕ್ಲೀಶೆ ಆಗತ್ತೆ, ನಿನ್ಗೊಂದು ಬೇಕು ಅಂದರೆ ಇನ್ನೊಂದನ್ನು ತ್ಯಾಗ ಮಾಡಬೇಕು ಅಂತ. ಅದನ್ನು ನಾನು ತ್ಯಾಗ ಅಂತ ಹೇಳಲ್ಲ, it's A negotiation. ನಂಗೆ ಇದು ಬೇಕು, ನೀ ಕೊಡು, ನಿಂಗೆ ಇದು ಬೇಕಾ ನಾನು ಕೊಡ್ತೀನಿ. ಅದು ಎಲ್ಲಾಗುತ್ತೆ ಗೊತ್ತಾ? ಎರಡು ಜೋಡಿಗಳ ಮಧ್ಯೆ ಆಗತ್ತೆ. ಅಂದರೆ ಗಂಡ ಹೆಂಡ್ತಿನಲ್ಲಿ ಇವತ್ತು ಆ ಗಂಡ ಹೆಂಡತಿ ಅನ್ನೋದಕ್ಕಿಂತ ಮೀರಿ ಸ್ನೇಹಿತರಿದ್ದಾರೆ, ಎಲ್ಲ ರೀತಿಯಲ್ಲೂ ಜೊತೆಯಲ್ಲಿರ್ತಾರೆ.
ಒಂದು ಯಶಸ್ವಿ ಪುರುಷನ ಹಿಂದೆ ಮಹಿಳೆ ಹೇಗಿರ್ತಾರೋ, ಒಂದು ಮಹಿಳೆಯ ಹಿಂದೆ ಮತ್ತು ಜೊತೆ ಪುರುಷನೂ ಇರ್ತಾನೆ ಅಂತ.
ಇರ್ತಾನೆ.
ಸೊ ನಿಮ್ಮ
ಯಾಕೆಂದರೆ ಮೌನ ಇದ್ದು ಅಷ್ಟು ಮಾಡಲಿಲ್ಲ ಅಂದರೆ ನಾನು ಇಷ್ಟೊಂದು ಕೆಲಸ ಹೀಗೆಲ್ಲ ಮಾಡೋಕ್ಕೆ ಸಾಧ್ಯನೇ ಆಗ್ತಿರ್ಲಿಲ್ಲ.
ಎಷ್ಟು ಪರ್ಸೆಂಟೇಜ್ನ ಕ್ರೆಡಿಟ್ ಮೋಹನ್ ಅವ್ರಿಗೆ ಹೋಗುತ್ತೆ?
ಮದುವೆ ಆದಮೇಲೆ, ಮಗು ಆದಮೇಲೆ ಇಮ್ಯಾಜಿನ್ ಮಾಡ್ಕೊಳ್ಳಿ, ಮದುವೆ ಆದಮೇಲೆ ನಾನು ಡಿಗ್ರಿ ಕಂಪ್ಲೀಟ್ ಮಾಡಿರೋದು, ಅನನ್ಯ ಹುಟ್ಟಿದ 6 ತಿಂಗಳು ಮಗು ನಾನು MAಗೆ ಜಾಯಿನ್ ಆಗಿರೋದು, ಅನನ್ಯ 9ನೇ ಕ್ಲಾಸ್ ಮುಗಿಸಿ 10ನೇ ಕ್ಲಾಸಿಗೆ ಬಂದಾಗ ನನ್ನ ಥೀಸಿಸ್ ಸಬ್ಮಿಷನ್ ಮಾಡಿ ಅನನ್ಯಂಗೆ 10ನೇ ಕ್ಲಾಸಿಗೆ ನಾನು ಕೂತ್ಕೊಂಡಿದ್ದು. ಈ ಟೈಮಲ್ಲಿ ನಾನು ಧನಂಜಯನ ನೆನಪಿಸ್ಕೊಳ್ತೀನಿ. ಅದೊಂದು ಟೀಮ್, ಅದು ಯಾವುದು ನಾವು ಡೈರೆಕ್ಟರ್ ಸ್ಪೆಷಲ್ ಮಾಡಿದ್ವಲ್ಲ, ನಾನು ಅದು ಹೆಂಗೆ ಅಂದರೆ ನನ್ನ ಅನುಕೂಲಕ್ಕೆ ತಕ್ಕ ಹಾಗೆ ಸುರಾನ ಕಾಲೇಜ್ ಹತ್ರನೇ ಇತ್ತದು ಕೆಫೆಶ್ರೀ ಹೌಸು. ಕಾಲೇಜಿಗೆ ರೈಟ್ ಸೈಡಲ್ಲಿ ಹೋಗ್ತಿದ್ದೆ, ಈ ಮನೆಗೆ ಸ್ಕೂಟ್ರ್ ತೊಗೊಂಡು ಲೆಫ್ಟಲ್ಲಿ ಬರ್ತಾಯಿದ್ದೆ. ಅಲ್ಲೊಂದು ತುಂಬ ಪ್ರಯೋಗಾತ್ಮಕವಾದಂತಹ ಚಿತ್ರ ಅದು. ಅದರಲ್ಲಿ ಸೀನಿಯರ್ ಮೋಸ್ಟ್ ಅಂತ ಇದ್ದಿದ್ದು, ಎಕ್ಸ್ಪೀರಿಯನ್ಸ್ಡ್ ಅಂತ ಇದ್ದಿದ್ದು ಅಂತಂದರೆ ರಘು ಒಬ್ಬರೇ. ಮಿಕ್ಕಿದವರೆಲ್ಲರೂ ಕ್ಯಾಮ್ರಾಮನ್ ಮಹೇಂದ್ರ ಸಿಂಹ. ನಾನು ಹೆಚ್ಚು ಬೇರೆ ಬೇರೆ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದೆ, ಆದರೆ ಫಿಲ್ಮಲ್ಲಿ ನಾನು ಒಂದು ಮೇಜರ್ ಕ್ಯಾರೆಕ್ಟರ್ ಅಂತ ಮಾಡಿದ್ದು, ಲೀಡ್ ಕ್ಯಾರೆಕ್ಟರ್ ಅಂತ ಮಾಡಿದ್ದು ಇಲ್ಲೇನೇನೆ. ಧನಂಜಯ ಮೊದಲ ಚಿತ್ರ ಒಂದು, ಅದೊಂದು ಭಾಳ ದೊಡ್ಡ ಎಕ್ಸ್ಪೀರಿಯೆನ್ಸು. ಸ್ಕೂಲ್ ಮುಗಿಸ್ಕೊಂಡು ಅನನ್ಯ ಸೆಟ್ಟಿಗೆ ಬರೋಳು, ಅಲ್ಲಿ ಇವರಿಬ್ಬರು ಪರಿಚಯ ಆಗಿದ್ದು, ಗೆಳೆತನ. ಎಷ್ಟೋ ಸಲ ಕೂತ್ಕೊಂಡು ಅಲ್ಲಿ ಶಾರ್ಟ್ ಆಗ್ತಿದ್ರೆ ಧನಂಜಯ ಅವಳು ಕೂತ್ಕೊಂಡು ಮಾತಾಡ್ತಿರೋರು. ಸ್ಕೂಟ್ರಲ್ಲಿ ಕರ್ಕೊಂಡೋಗವೆ ನಾನು ಮನೆಗೆ. ಅಂದರೆ ಇವೆಲ್ಲ ಒಂದು ಜೀವನದ ಅನುಭವಗಳಿದೆಯಲ್ಲ, ಇದೆಲ್ಲ ಕಲಿಕೆನೇ. ಅದನ್ನೇ ನಾನು ಹೇಳೋದು, ಇವತ್ತಿಗೂ ನಾನು ಕಲಿತಾನೇ ಇರ್ತೀನಿ ಅಂತ.
ಮೋಹನ್ ಅವ್ರಿಗೆ ಏನು ಆಸೆ ಇತ್ತು, ನನ್ನ ಹೆಂಡತಿ ಏನಾಗಬೇಕು ಅಂತ?
ಅವನಿಗೊಂದು ಬೇಜಾರಿದ್ದಿದ್ದು ಏನಂತಂದರೆ, ನಿನ್ನ ಯೋಗ್ಯತೆಗೆ ತಕ್ಕ ಹಾಗೆ, ನಿನ್ನ ಕೆಪಾಸಿಟಿಗೆ ತಕ್ಕ ಹಾಗೆ ನಿನಗೆ ಇಲ್ಲಿ ಅವಕಾಶಗಳು ಸಿಗ್ತಿಲ್ಲ ಅನ್ನೋದಿತ್ತು ಅವನಿಗೆ.
ಇಲ್ಲ, ಮಗಳು ಮಿಂಚೋದನ್ನ ಅಪ್ಪ ಇರಬೇಕಾಗಿತ್ತು ನೋಡಕ್ಕೆ.
ಒಳ್ಳೆ ಇರಬೇಕಾಗಿತ್ತು. ಅವನು ತೀರ್ಕೊಳ್ಳೋ ದಿವಸ ಹಿಂದಿನ ದಿವಸ ರಾತ್ರಿನೂ ಒಂದು ಇಡೀ ಒಂದು ಫಿಲಮ್ ಕತೆ ಹೇಳಿದ್ದ.
ಹಾಂ,
ಅವಳೇ ಹೀರೋಯಿನ್ ಆಗಬೇಕು, ಒಂದು ಅದರಲ್ಲೊಂದು ಪಾತ್ರ ಬರ್ತಿತ್ತು, ನಾನು ಕಮಲ ಹಾಸನ್ ಕರ್ಕೊಂಬರ್ತೀನಿ ಅಂತ ಕೂತಿದ್ದ. ಕಮಲ ಹಾಸನ್ ಅವನ ರೋಲ್ ಮಾಡಲು ಅಷ್ಟು ಆಸೆ. ಈಗಲೂ ಇಟ್ಟಿದ್ದೀನಿ ಕಮಲ ಹಾಸನ್ ಫಿಲಮ್ದೆಲ್ಲ CDಗಳಿದೆ, ಯಾವ್ಯಾವುದೋ ಪೇಪರ್ ಕಟ್ಟಿಂಗ್ಸ್ ಎಲ್ಲ ಇದೆ. ಕಮಲ ಹಾಸನ್ ಅಂದರೆ ಪ್ರಾಣ. ಆವಾಗ ನನಗೆ ಮೋಹನ್ ಪರಿಚಯ ಆದಾಗ ಸಿಕ್ಕಿದಾಗ ಒಂದೆರಡನೇ ಸಲ ಮೂರನೇ ಸಲ ಏನೋ ಇದು ಮಾಡಿದಾಗ ಸಾಗರ ಸಂಗಮ್ ಪಿಕ್ಚರ್ ಬಂದಿದ್ದ ಟೈಮು ಫುಲ್ ಒಂದು ಯಾವುದೋ ಒಂದು ಮೂವಿನಲ್ಲಿ ಮೀಸೆ ಎಲ್ಲ ತೆಗೆದು ಕಮಲ ಹಾಸನ್ನು, ಇವನು ಹಾಗೆ ಅಷ್ಟು ಕಮಲ ಹಾಸನ್ ಅಂದರೆ ಪ್ರಾಣ ಅವನಿಗೆ. ಇವಾಗ ಕರ್ಕೊಂಬಂದು ನಾನು ಡೈರೆಕ್ಟ್ ಮಾಡ್ತೀನಿ ಕಮಲ ಹಾಸನ್ಗೆ ಅನ್ನೋದು ಆಸೆ ಇತ್ತು ಮೋಹನ್ಗೆ, ಮಾಡಿರೋನು ಅವನು. ಅಂದರೆ ಕೆಲವೊಂದೆಲ್ಲ ನಾನಾ ಜೀವನದಲ್ಲಿ ಹೆಂಗೆ ಏನೇನು ಬರುತ್ತೋ ಅದನ್ನೆಲ್ಲ ಆಕ್ಸೆಪ್ಟ್ ಮಾಡ್ಕೊಳ್ತಾನೆ ಹೋಗಬೇಕು. ಸಹಿಷ್ಣುತೆ ಅಂತ ಹೇಳಿದ್ದದೇನೇನೆ. ನಮ್ಮ ಅತ್ತೆಗೆ ಅಷ್ಟು ಕಾಯಿಲೆ ಇತ್ತು, ಅಷ್ಟು ನೋಡ್ಕೊಂಡ ಅವನು. ತಾಯಿ ಸೇವೆ ಹೇಗೆ ಮಾಡ್ದ ಅಂದರೆ ಅದು ಹೇಳೋಕ್ಕಾಗಲ್ಲ. ಹೇಳೋನು ನನ್ನ ಹತ್ರ ಬಂದು ಅವರು ನಮ್ಮ ಅತ್ತೆ ಕಷ್ಟ ನೋಡೋಕ್ಕಾಗ್ತಿರ್ಲಿಲ್ಲ ಅವನಿಗೆ. ಅನೂ ಪಟಕ್ಕಂತ ಪ್ರಾಣ ಹೋಗ್ಬಿಡ್ಬೇಕಣೆ ಅನ್ನೋನು ಹೇಳೋನು ಬಂದು. ಅವನಿಗೆ ಹಂಗಾಗೋಯ್ತು, ಅವನಿಗೆ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ, ನಾವು ಯಾರೂ ಏನೋ ಅಂದ್ಕೊಳ್ದೇ ಇರೋ ಅಂಥ ಒಂದು ಸಿಚುವೇಶನು.
ಅಯ್ಯೋ, ಮನೇಲಿ ಯಾರೂ ಇಲ್ಲದೇದಾಗ
ಯಾರೂ ಇಲ್ದಿದ್ದಾಗ 1.5 ಗಂಟೆ ಟೈಮ್ ಆಗೋಗಿದೆ. ಪಾಪ ಅಮ್ಮಂಗೂ ನೋಡಿಲ್ಲ, ಅಮ್ಮ ಎಲ್ಲೋ ಮಲ್ಕೊಂಡಿದ್ದಾರೆ. ಬಹುಶಃ ನಾವು ಯಾರು ಅನನ್ಯಂಗೆ ಇವಾಗಲೂ ಅದೇ ಮನ್ಸಿಗೆ ನೋವಾಗೋದೊಳಗೆ. ಅವಳು 12:30 ತನಕ ಮನ್ಲಿದ್ದಾಳೆ.
ಏನಾಯ್ತು ಅವತ್ತು ಆ್ಯಕ್ಚುಲಿ?
ಏನೂ ಇಲ್ಲ, ಅವನು ಮನೆ ತೋಟದ ಮನೆ ಕಟ್ತಾಯಿತ್ತು, ಮನೆ ಮುಂದುವರಿಬೇಕು. ಮಳೆ ತುಂಬ ಬಂದಿತ್ತು ಆ 2022ನಲ್ಲಿ, ಒಂದು ನಿರಂತರವಾಗಿ 12 ದಿವಸ ಮಳೆ ಹೋಯಿತು. ಅದೇನು ಕೆಲಸ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ನನಗೆ ಇನ್ನೊಂದು 6 ತಿಂಗಳು ನಾನು ಎಲ್ಲೂ ಹೋಗೋಕ್ಕಾಗಲ್ಲ ಅನಿಸುತ್ತೆ ಅಂದ್ಬಿಟ್ಟು ಒಂದು ಇದರದ್ದು ಬುಲೆಟಲ್ಲಿ ಸೋಲೋ ಟ್ರಿಪ್ ಹೋದ. ಆ್ಯಕ್ಚುಲಿ ಅಪ್ಪ ಮಗಳು ಹೋಗೋರು, ಪ್ರತಿ ವರ್ಷ ಇಬ್ಬರು ಟ್ರಿಪ್ ಹೋಗೋರು ಬುಲೆಟಲ್ಲಿ. ಸೊ ನನಗೂ ಹೋಗೋಕ್ಕಾಗಲಿಲ್ಲ, ಕರ್ದ ಹೋಗೋಣ ಬಾರೆ ಅಂತ. ಅವಳಿಗೂ ಇದ್ರದ್ದು ಯಾವುದೋ ಆಡಿಷನ್ ಎಲ್ಲ ಮಾಡ್ತಾಯಿದ್ಲು. ಸೊ ಅವನೇ ಹೋಗ್ದ. ಒಂದು ವಾರ ಹೋಗಿ ಸುಬ್ರಹ್ಮಣ್ಯ, ಬಿಸ್ಲೆಘಾಟು, ಬಾಳೆಹೊನ್ನೂರು, ಸ್ನೇಹಿತರು ಎಲ್ಲರನ್ನೂ ನೋಡ್ಕೊಂಡು ವಾಪಸ್ ಮನೆಗೆ ಬಂದಿದ್ದ. ಇವಾಗ ಶ್ರೀರಸ್ತು ಶುಭಮಸ್ತು ಮಾಡ್ತಿದ್ದಾಳಲ್ಲ ಅನನ್ಯ, ಆ್ಯಕ್ಚುಲಿ ಅದಕ್ಕೆ ನನ್ನ ಕ್ಯಾರೆಕ್ಟ್ರ್ ಮಾಡೋಕ್ಕೆ ಹೇಳಿದ್ರು. ನಾನು ಅಂದೆ ಇದ್ರ ಕ್ಯಾರೆಕ್ಟ್ರ್ ಒಪ್ಕೊಳ್ಳೋಕ್ಕಾಗಲ್ಲ ನನಗೆ, ಹಾಗಾದರೆ ಪ್ರೋಮೋನಲ್ಲಿ ಆ್ಯಕ್ಟ್ ಮಾಡಿ ಅಂತ ಕೇಳಿದರು. ಅವತ್ತಿನ ಸಹ ನಾನು ಪ್ರೋಮೋ ಶೂಟ್ ಮಾಡೋಕ್ಕೆ ಹೋಗಿದ್ದೆ.
ಶ್ರೀರಸ್ತು ಶುಭಮಸ್ತು.
ಹೌದು.
ಓಕೆ, ಸರಿ.
ಹಾಂ, ಬಂದಿದ್ದ ಅವನು ಶನಿವಾರ ಬಂದ. ಶನಿವಾರ ಬಂದವನು ಭಾನುವಾರ ದಿವಸ ಒಂದು ಸ್ವಲ್ಪ ಟಯರ್ಡ್ ಇತ್ತಲ್ಲ, ಒಂದು ವಾರ ಬುಲೆಟಲ್ಲಿ ಸುತ್ತಿದ್ದಾನೆ ಅಂತಂದರೆ ಟಯರ್ಡ್ ಇತ್ತು.
ಹ್ಞೂ ಹ್ಞೂ ಹ್ಞೂ
ಆದ್ರೂ ಅವತ್ತಿನ ದಿವಸ ಬೆಳಗ್ಗೆ ಕೂತ್ಕೊಂಡು ಮಗಳನ್ನೊಂದಿಷ್ಟು ಕೌನ್ಸಿಲಿಂಗ್ ಮಾಡ್ತಿದ್ದ. ಅಂದರೆ ಅವನ ಉದ್ದೇಶ ಏನಂದರೆ ಮನೆ ಗೃಹ ಪ್ರವೇಶ ದಿವಸನೇ ಇವಳದ್ದು ಎಂಗೇಜ್ಮೆಂಟ್ ಮಾಡಿಬಿಡೋದು ಅನ್ನೋದು. ಅದಕ್ಕೆ ಅವಳನ್ನ ರೆಡಿ ಮಾಡ್ತಿದ್ದ, ಮಾತಾಡ್ತಿದ್ದ.
ರೆಡಿ ಮಾಡ್ತಿದ್ರು,
ಜೊತೆಗೆ ಸಾಯಂಕಾಲ ಫಿಲ್ಮ್ ಸ್ಟೋರಿ ಹೇಳ್ದ, ಕತೆ ಹೇಳ್ದ ನಮಗೆ. ಆಮೇಲೆ ಮಾರನೇ ದಿವಸ ಬೆಳಗ್ಗೆ ಊರಿಗೆ ಹೊರಟ್ಬಿಡ್ತೀನಿ ನನಗೆ ತೋಟಕ್ಕೆ ಅಂದರೆ, ನಾನಂದೆ ನೋಡು ಸ್ವಲ್ಪ ನಿಂಗೆ ಸುಸ್ತಿದೆ, ರೆಸ್ಟ್ ತಗೋ, ಜೊತೆಗೆ ಅಮ್ಮನಿಗೆ ತುಂಬ ವಯಸ್ಸಾಗಿರೋದ್ರಿಂದ ಇಲ್ಲ ನಾನು ಮನೇಲಿರಬೇಕು ಇಲ್ಲ ಅವನು ಇರಬೇಕಾಗಿತ್ತು.
ರೆಸ್ಟ್ ತಗೋ.
ಸೊ ನಾನು ಇವತ್ತು ಶೂಟ್ ಇದೆ ನನಗೆ, ನಾನು ಹೋಗಿ ಬಂದ್ಬಿಡ್ತೀನಿ, ನೀನು ಇದ್ಬಿಡು, ನಾಳೆ ಹೋಗು ನೀನು ಅಂತ ಹೇಳಿದ್ದಿದ್ದು.
ಅದು ಭಾನುವಾರ, ಅದು ಸೋಮವಾರ.
ಸೋಮವಾರ. ಸೋಮವಾರ.
ನೀವು ಶೂಟ್ಗೆ ಹೋದ್ರಿ.
ಹಾಂ, ಅನನ್ಯ ಮನೇಲೇ ಇದ್ಲು.
ಅನನ್ಯ ಹಾಂ, ಓಕೆ.
ಒಂದು 12:30ಗೆ ಏನೋ ಕೆಲಸ ಇದೆ ಅಂತ ಹೋಗಿದ್ದಾಳೆ, ಅವನ ಹತ್ರನೇ ದುಡ್ಡಿಸ್ಕೊಂಡು ಹೋಗಿದ್ದಾಳವಳು.
ಹ್ಞೂ ಹ್ಞೂ
11:30ಗೆ ಹೋಗಿ 12:30ಗೆ ಹೋಗಿದ್ದಾಳವಳು.
ಹ್ಞೂ
4:30ಗೆ ನಂದಲ್ಲಿ ಮುಗೀತು, ಇನ್ನೇನು ಹೊರಡಕ್ಕೆ ತಯಾರಿರಬೇಕು, ಅಮ್ಮನ ಫೋನ್ ಬಂತು, ಮೋನ ಏನೋ ಬಚ್ಚಲ ಮೇಲೆ ಬಿದ್ದುಬಿಟ್ಟಿದ್ದಾನೆ ಕಣೆ ಅಂತ. ಸೊ I said, ಅಮ್ಮ ಪಕ್ಕದಲ್ಲಿ ಯಾರನ್ನಾರು ಕರಿ, ಏನೋ ಆಗಿರಬೇಕು ಅಂತ. ಫೋನಲ್ಲಿ ಕೇಳ್ತಾನೆ ಇದೆ ನನಗೆ, ಅಮ್ಮ ಪಕ್ಕದ ಮನೆಯವ್ರು ಬಂದು ಎಬ್ಬಿಸ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ. ಬಟ್ ಅಮ್ಮಂಗೆ ಅವರಿಬ್ಬರಿಗೆ ಗೊತ್ತಾಗೋಗಿದೆ ಅದು ಇಲ್ಲ, ಅವನು
ಓ, ಅಂದರೆ ಬಚ್ಚ ಮನೇಲಿ ಬಿದ್ದು ತುಂಬ ಹೊತ್ತು ಆಗೋಗಿದೆ.
ಆಗೋಗಿದೆ. ಅವನು ಶೂಸ್ ತೊಳೆಯೋಕೆ ಹೋಗಿದ್ದಾನೆ. ನನ್ನ ಪ್ರಕಾರ ಅವನು 1:30ಗೆ ಊಟ ಮಾಡಿದ್ದಾನೆ, ಅಮ್ಮ ಊಟ ಹಾಕಿದ್ದಾರೆ. ಆಮೇಲೆ ಅವನು ಊಟ ಮಾಡಿ ಅವನು ಮಲಗಿದ್ದಾನೆ. ಬಟ್ ಮಲಗಿಲ್ಲ ಅನಿಸುತ್ತೆ, ಯಾಕೆಂದರೆ ಫೋನಲ್ಲೇ ಅವನೆಲ್ಲ ಕೆಲಸಗಳು ಮಾಡ್ತಿದ್ದಿದ್ದು, ಕೋಆರ್ಡಿನೇಟ್ ಮಾಡ್ತಿದ್ದಿದ್ದು. ಒಬ್ಬರು ಸ್ನೇಹಿತರಿಗೆ 2:20ಕ್ಕೆ ಒಂದು ಕಾಲ್ ಹೋಗಿದೆ, ಒಂದು ಮಾತಾಡಿದಾನೆ ಅವ್ರ ಹತ್ರ. ಅದು ಬಿಟ್ಟರೆ ಆಮೇಲಿಂದ ಕಾಲ್ ಏನೂ ಇಲ್ಲ. ಬಹುಶಃ ಒಂದು 3:15 3:30ಗೆ ಶೂಸ್ ತೊಳೆಯೋಕ್ಕೆ ಅಂತ ಹೋಗಿರಬೇಕು. ಅಲ್ಲೇ ಕೂತ ಜಾಗದಲ್ಲೇ ಒಂದು ಸಣ್ಣ ಸ್ಟೂಲ್ ಹಾಕ್ಕೊಂಡು ಕೂತ್ಕೊಂಡು ನಲ್ಲಿ ಕೆಳಗೆ ತೊಳೆ, ಎಷ್ಟು ಸಣ್ಣದೊಂದು ಬಚ್ಚಲ ಮನೆ ಅದು, ಕೂತಲ್ಲೇ ಹಿಂದೆ ಬಿದ್ದೋಗಿದ್ದಾನೆ ಅಷ್ಟೆ.
It's a cardiac.
Sudden cardiac arrest. 1.75 ಗಂಟೆ ಆಗೋಗಿದೆ. ಅಮ್ಮ ಅವ್ನು 4:30ರಿಂದ 4:45ಗೆ ಕಾಫಿಗೆ ಅಂತ ಎದ್ದೇಳ್ತಾರೆ. ಅವನು ಕಾಫಿ, ಮನೆ ಕಾಫಿ, ಡಿಕಾಕ್ಷನ್ ಕಾಫಿ, ಅದು ಅಮ್ಮನೇ ಕೊಡಬೇಕು. ಸೊ ಅಮ್ಮ ಕಾಫಿ ಮಾಡಿ ಡಿಕಾಕ್ಷನ್ ಹಾಕಿ ಕಾಫಿ ಮಾಡಿ ತೊಗೊಂಡು ಅವ್ನ ರೂಮ್ಗೆ ಹೋಗಿದ್ದಾರೆ, ಅವನಿಲ್ಲ. ಆಮೇಲೆ ಬಚ್ಚನ ಮನೇಲಿ ಲೈಟ್ ಹಾಕಿದ್ಯಲ್ಲ, ಇಲ್ಲೇ ನಿಕ್ಕಿದ್ದಾನೆ ಅಂತ ಹೋದರೆ ಬಿದ್ದಿದ್ದಾನೆ ಕೆಳಗಡೆ, ಅಷ್ಟೆ, ನಥಿಂಗ್, ಇನ್ನೇನೂ ಇಲ್ಲ. ಅಂದ್ಕೊಳ್ಳೋಕ್ಕೆ ಆಗದೇ ಇರೋಂಥ ಒಂದು ಸಿಚುವೇಶನ್ ಇದು.
ಇದ್ದದ್ದು ಫೋಟೋಗ್ರಫಿ. ಪ್ರತಿದಿನ ಬೆಳಗ್ಗೆ ಎದ್ರೆ ಗುಡ್ ಮಾರ್ನಿಂಗ್ ಅಂತ ನಮ್ಗೊಂದು ಫೋಟೋ ಬರೋದು, ನಾವು ನೋಡ್ತಿದ್ವಿ, ವಾವ್ ಅಂತ ಸೂಪರ್ ಅಂತ ಕಳಿಸ್ತಾ ಇದ್ದೆ ನಾನು.
ಬರೋದು,
ಅದೆಲ್ಲೋ ಹೋಗ್ಬೇಕಾದ್ರೆ ಬೈಕ್ ನಿಲ್ಸ್ಬಿಟ್ಟು ಫೋಟೋ ತೆಗಿಯೋದು,
ತೆಗಿಯೋದು, ಇಷ್ಟೇ. ಎಲ್ಲ ಹೆಲ್ದಿ ಆ್ಯಕ್ಟಿವಿಟೀಸು.
ಅದು ಎಲ್ಲರಿಗೂ ಶಾಕ್ ಅದು. I remember that day. And ಯಾರದೇ ಲೈಫಲ್ಲಿ ಆ ಥರ ನಡೆದಾಗಲೂ ಅದನ್ನು ದೊಡ್ಡ ಮಟ್ಟದಲ್ಲಿ ಓವರ್ಕಮ್ ಮಾಡೋದಿದೆಯಲ್ಲ ಅದು, ಮತ್ತು ಮತ್ತು ಬದುಕನ್ನು ಮತ್ತೆ ವಾಪಸ್ ಹಾದಿಗೆ ತರೋದಿದೆಯಲ್ಲ, ಅದು ತುಂಬ ದೊಡ್ಡ ಕಷ್ಟ ಹೆಣ್ಮಕ್ಳಿಗೆ. ಆ್ಯಂಡ್ ಹರಸಾಹಸ ಪಟ್ರಿ ನೀವು. ಆ್ಯಂಡ್
ಅಂದರೆ ಎಷ್ಟೋ ಕೆಲಸಗಳು ಇಷ್ಟೆಲ್ಲ ಮಾಡ್ತಿದ್ದೀನಿ ಅಂತ ಹೇಳಿದ್ನಲ್ಲ, ನಂಗೊಂದು ವಾಟರ್ ಬಿಲ್ ಕಟ್ಟೋದು, ಎಲೆಕ್ಟ್ರಿಸಿಟಿ ಬಿಲ್ ಕಟ್ಟೋದು ನನಗೇನೂ ಗೊತ್ತಿರಲಿಲ್ಲ. ಮನೇನ ಹೆಂಗೆ ನೋಡ್ಕೊಳ್ಳೋನು ಅಂತಂದರೆ ಇದೇ ಗೊತ್ತಿಲ್ಲ ಅಂದಮೇಲೆ ನನ್ನ ಜಮೀನು ಆಗಲಿ, ಆ ತೋಟ ಆಗಲಿ, ಅದೆಲ್ಲ ಮಾಡೋ ಅಂಥದ್ದು ನನಗೇನು ಗೊತ್ತಿರುತ್ತೆ, ಎಂಥದ್ದು ಗೊತ್ತಿಲ್ಲ ನನಗೆ. ಅಂದರೆ ಒಂಥರ ಡಿಪೆಂಡ್ ಆಗೋದು ಅಂತಾರಲ್ಲ, ಇದೇನೇನೆ. ಅವನ ಮೇಲೆ ನಾನು ಅಷ್ಟು ಡಿಪೆಂಡ್ ಆಗೋಗಿದ್ದೆ. ಅವನಿಗೆ ಬೇಜಾರಾಗಿ ಒಂದು ರೂಮ್ ಕಟ್ಟಿದ್ದ ನನ್ನ ತೋಟದ ಮನೇಲಿ. ಏನಂದರೆ, ನೋಡು, ನಿನ್ಗಿಷ್ಟ ಬಂದಿದ್ದನ್ನು ಓದು, ನೀನು ಬರೀ ನಿರಾಳವಾಗಿರು, ಈ ಕೆಲಸ ಬಿಟ್ಬಿಡು, ನಿನ್ಗೇನು ಬೇಕೋ ಅದನ್ನು ಮಾಡ್ಕೊಂಡಿರು, ಆರಾಮಾಗಿರು. ಅವನದೇ ಡಿಸಿಷನ್, ಅವನೇ ಮಾಡ್ತಿದ್ದ, ಅದನ್ನೂ ಅವನೇ ಮಾಡ್ತಿದ್ದ.
ಈಗ ಯಜಮಾನರ ಆಸೆ ಪೂರ್ಣ ಮಾಡ್ತಿದ್ದೀರಿ, ಕಷ್ಟಪಟ್ಟು ಎಡಬಿಡದೆ.
ಖಂಡಿತ ಯಜಮಾನ್ರ ಆಸೆ ಒಂದು, ಇನ್ನೊಂದು ಅದು ನಮ್ಮ ಅತ್ತೆ ನಮ್ಮ ಮಾವ ಕಷ್ಟಪಟ್ಟು ಮಾಡಿದಂತಹ ಒಂದು ಜಾಗ ಅದು, ಅದೊಂದು ಪವಿತ್ರವಾದಂಥ ಜಾಗ. ಸೊ ಅದು ಮುಂದಿನ ತಲೆಮಾರಿಗೆ ಹೋಗಬೇಕು, ಅನನ್ಯಂಗೆ ಅದು ಸೇರಬೇಕು, ಅದು ಬೆಳೆಸ್ಕೊಂಡು ಹೋಗಬೇಕು. ಅದು
ಏನಿದೆ ತಲೆಯಲ್ಲಿ ಇದೆ, what next, ಮುಂದಕ್ಕೆ ಏನು ಮಾಡಬೇಕು ಅಂದರೆ ಏನು ಗೋಲು ಅಥವಾ ಏನು ಆಸೆ ಏನಿದೆ ವತ್ಸಲ ಮೋಹನ್ ಅವ್ರಿಗೆ?
ನನಗೆ ತುಂಬ ಆಸೆ ಇರೋದು ನಾಟಕದಲ್ಲಿ ಮಾಡಬೇಕು. ಯಾಕೆಂದರೆ ರಿಹರ್ಸಲ್ಗೆ ಹೋಗೋಕ್ಕೆ ಆಗ್ತಿಲ್ಲ. ನಾಟಕದ ಬೇಕಾದಷ್ಟು ಮಾಡ್ತಿದ್ದೀನಿ, ಗೀಳಿದೆ, ಖಂಡಿತವಾಗ್ಲಿದೆ, ಖಂಡಿತವಾಗ್ಲೂ ಇದೆ.
ಇನ್ನೂ ನಾಟಕದ ಮೇಲೆ ಗೀಳು ಆಸೆ ಹುಚ್ಚಿದ್ದೇ ಇದೆ. ಹಾಂ, ಓಕೆ. ಆಮೇಲೆ ಹಾಂ ಹಾಂ
ನಾಟಕದಲ್ಲಿ ಆ್ಯಕ್ಟ್ ಮಾಡಬೇಕು, ಆ ರಿಹರ್ಸಲ್ಲು ಆ ಇದರಲ್ಲಿ ಇದು ಮಾಡಬೇಕು. ನಂಗೆ ತುಂಬ ಒಳ್ಳೊಳ್ಳೆ ಕೆಲವೊಂದು ಪಾತ್ರಗಳು ನಮ್ಮ ಕನ್ನಡ ಚಿತ್ರರಂಗದಲ್ಲಿ ನನಗೆ ಎಲ್ಲದರಲ್ಲೂ ಕೆಲಸ ಮಾಡೋಕ್ಕೆ ಇಷ್ಟ. ಅವ್ರು ಅಂದರೆ ಫಿಲಮಲ್ಲಿ ನಾನು ಸ್ಕ್ರಿಪ್ಟಿಗೆ ಹೆಲ್ಪ್ ಮಾಡ್ತೀನಿ, ಬೇಕಾದರೆ ಅವ್ರ ಜೊತೆ ರೈಟಿಂಗ್ ಮಾಡ್ತೀನಿ, ಬೇಕಾದ್ರೆ ಎಡಿಟಿಂಗಲ್ಲಿ ಕೂತ್ಕೋತೀನಿ, ಆ್ಯಕ್ಟು ಮಾಡ್ತೀನಿ. ಅಂದರೆ ಓವರಾಲ್ ಇದೆಲ್ಲದರಲ್ಲೂ ನನಗೆ ತೊಡಗಿಸ್ಕೊಳ್ಳೋಕ್ಕೆ ಖಂಡಿತವಾಗ್ಲೂ ಇಷ್ಟ.
ತೊಡಗಿಸ್ಕೊಳ್ಳೋಕೆ ಇಷ್ಟ. ಇನ್ನು ಸುರಾನ ಕಾಲೇಜಲ್ಲಂತೂ ಅವ್ರ ಆಚೆ ದಪ್ಪು ತನಕ ಆಚೆಗೆ ಬರಲ್ಲ, Because you love it.
ಬರಲ್ಲ.
ಆ ಕೆಲಸ ಮಾಡೇ ಮಾಡ್ತೀರಾ. ಅನನ್ಯ ಏನಾಗಬೇಕು ಮಗಳು ಅನನ್ಯ?
ಅನನ್ಯಂಗೆ ಬಹುಶಃ ತುಂಬ ಒಳ್ಳೆ ಎಕ್ಸಲೆಂಟ್ ಅಭಿನೇತ್ರಿ ಅಂತ ಹೇಳ್ತೀನಿ, ಎಕ್ಸಲೆಂಟ್ ಆ್ಯಕ್ಟ್ರೆಸ್ ಅವಳು, ಕಲಾವಿದೆ.
ಕಲಾವಿದೆ. ಸೊ ಮುಂದೊಂದು ದಿನ ಅನನ್ಯ ಕಾಣದ, ಓ ನಿಮ್ಮನ್ನ ನೋಡಿದಾಗ ಓ ನೀವು ಅನನ್ಯ ಅಮ್ಮ ಅಲ್ವಾ ಅಂತ ಹೇಳಂಗ ಆಗ್ಬೇಕು ಅಂತ.
ಈಗಲೇ ಹೇಳ್ತಾರೆ, ಈಗಲೇ ಹೇಳ್ತಾರೆ.
ಹೌದಾ? ಓಕೆ.
ಅದು ನಂಗೆ ಬಹಳ ಖುಷಿ ಆಗುತ್ತೆ. ಅವಳಿಗೆ ಆ್ಯಕ್ಟಿಂಗ್ ತುಂಬ ಇಷ್ಟ ಇದೆ ಅವಳಿಗೆ. ಮಾಡಲಿ, ಖಂಡಿತ ಮಾಡಲಿ.
ಏನಾದರೂ ಜೀವನದ ಹಸಿವು ಏನಾದರೂ ಇದೆಯಾ? ಇದೊಂದು ಆಗ್ಬೇಕು, ಇನ್ನೂ ಆಗಿಲ್ಲ, ಅದು ತುಂಬ ವರ್ಷದಿಂದ ಪೆಂಡಿಂಗ್ ಇದೆ, ಅದು ಮಾಡಬೇಕು ಅಂತ ಏನಾದರೂ ವತ್ಸಲ ಮೋಹನ್ ಅವ್ರಿಗೆ?
ಖಂಡಿತ. ನನಗೆ ಟ್ರಾವೆಲಿಂಗ್ ತುಂಬ ಇಷ್ಟ.
ಓಕೆ.
ನಾನು ಮೋಹನ್ ಅಂತೂ, ನಂದು ಮೋಹನ್ನು ಅನನ್ಯ ಕಾಂಬಿನೇಷನ್ ಇದೆಯಲ್ಲ, ಬೈಕ್
ಬೈಕ್ ತಗೊಂಡು, ಬುಲೆಟ್ ತಗೊಂಡು, ಹಾಂ ಬೈಕ್ ಬೇಡ, ಬುಲೆಟ್ ತಗೊಂಡು, ಹಾಂ
ಬುಲೆಟ್ ತೊಗೊಂಡು ಹೋಗ್ಬೋದು ಅಥವಾ ಕಾರಲ್ಲೇ ಟ್ರಾವೆಲ್. ನಾನು I think Mohan ಮದುವೆ ಆದಾಗಲಿಂದ ನಾನು ಬಸ್ಸಲ್ಲಿ ಹೋಗೇ ಇಲ್ಲ. ಎರಡೇ, ಮೋಹನ್ ಜೊತೆ ಹೋದರೆ ಕಾರು, ನಾನು ನನ್ನ ಟೂ ವೀಲರ್.
ಟೂ ವೀಲರ್. ಇವತ್ತಿಗೂ ಟೂ ವೀಲರ್ ಓಡಿಸ್ಕೊಂಡೆ ಕಾಲೇಜ್ಗೆ ಹೋಗೋದು,
ನಾ ಇಂಟರ್ನ್ಯಾಷನಲ್ ಫೆಸ್ಟಿವಲ್ಗೆ ಹೋಗ್ಬೇಕಾದ್ರೂ ಟೈಮ್ ಸರಿಯಾಗಿ ಹೋಗ್ಬೇಕು ಅಂದರೆ ಟೂ ವೀಲರ್, ಅದು ಬೆಂಗಳೂರಂಥ ನಗರದಲ್ಲಿ.
ಟೂ ವೀಲರ್ ಟೂ ವೀಲರ್ ಹೋಗ್ಬೇಕು.
ಸೊ ನಂಗೆ ಟ್ರಾವೆಲಿಂಗ್ ತುಂಬ ಇಷ್ಟ. ಅದರಲ್ಲೂ ಕೆಲವೊಂದು ಜಾಗಗಳಿದೆ. ಆ ಟ್ರಾವೆಲಿಂಗ್ ನನಗೆ ಪ್ರೀತಿ ಬಂದಿದ್ದೇ ನನ್ನ ಸಿರಿಗಂಧದ ಶೂಟಿಂಗಿಂದ. ಇಡೀ ಕರ್ನಾಟಕವನ್ನು, ಅದರಲ್ಲೂ ಮಲೆನಾಡು, ವೆಸ್ಟರ್ನ್ ಘಾಟ್ಸು, ಉತ್ತರ ಕರ್ನಾಟಕ, ನಮ್ಮ ಬಯಲುಸೀಮೆ ಎಲ್ಲವನ್ನೂ ನಾನು ಒಂಥರ ಮೈನ್ಯೂಟ್ ಅಂದರೆ ಸಣ್ಣ ಸಣ್ಣ ವಿಷಯಗಳಿರುತ್ತಲ್ಲ ಆ ಥರ ನೋಡಿರೋಳು. ಎಲ್ಲೋ ಮೇಘಾನೆ ಕಡಿಮೆನಲ್ಲಿ ಬೆಟ್ಟ ಹತ್ಕೊಂಡು ಹೋಗಲ್ಲಿ ಶೂಟಿಂಗ್ ಮಾಡ್ತಾ ಆ ಪ್ರಕೃತಿಯನ್ನು ನೋಡಿದ್ದೀನಲ್ಲ, ಅದು ಇವತ್ತಿಗೂ ನನ್ನಲ್ಲಿ ಹಸಿರಾಗೇ ಇದೆ. ಸೊ ಅದನ್ನು ಮಾಡೋಕ್ಕೆ ತುಂಬ ಇಷ್ಟ.